ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಚಿಕನ್ ಪೆಪ್ಪರ್ ಫ್ರೈ ರೆಸಿಪಿ ಮೂಲಕ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರಿಗಿದು ಚಿಕನ್ ರೆಸಿಪಿ ಪೆಪ್ಪರ್ ಫ್ರೈ ಇಷ್ಟ ಆಗುತ್ತೆ ಅಂತ ಗೊತ್ತಿರಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಕ್ವಿಕ್ಕಾಗಿ ಗೆಸ್ಟ್ ಬಂದಾಗ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ಸೊ ಒಂದು ಕಡಾಯಿ ಇಟ್ಟಿದ್ದೀನಿ. ಆ ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಒಂದು 4ರಿಂದ 5 ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಮಧ್ಯದ ಸ್ಲೈಸ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಅದು ಸಣ್ಣ ಸಣ್ಣದಾಗಿ ಹೆಚ್ಚು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಅದು ಬ್ರೌನಿಷ್ ಆಗೋವರೆಗೂ ಅದು ಆಯಿಲ್ನಲ್ಲೇ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಶುಂಠಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನು ಯಾವುದು ಮಾಡಿಲ್ಲ. ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಕೊಂಡಿದ್ದೀನಿ. ಅದು ಬಾಯಿಗೆ ಸಿಕ್ಕಾಗ ತುಂಬಾ ಟೇಸ್ಟಿಯಾಗಿರುತ್ತೆ ಇದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಒಂದು ಟೊಮೊಟೊ, ಒಂದು ಮೀಡಿಯಮ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದು ಕೂಡ ಆಯಿಲಲ್ಲಿ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಸೊ ಆ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನ ಹಾಕ್ಕೊಂಡಿದ್ದೀನಿ. ಸೊ ಅರ್ಶಿನ ಹಾಕ್ಕೊಂಡು ಸ್ವಲ್ಪ ಅದು ಕೂಡ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತ ಇರಬೇಕು. ಅದಾದಮೇಲೆ ಚಿಕನ್ನ 1 kg chicken quantity ನಾನು ಮಾಡ್ತಾ ಇರೋವಂಥದ್ದು. 1 kg ಚಿಕನ್ನ ತೊಗೊಬಂದು ವಾಶ್ ಮಾಡಿ ಅದನ್ನು ಎಲ್ಲ ನೀರೆಲ್ಲ ಚೆನ್ನಾಗಿ ಹಿಂಡಿಬಿಟ್ಟು ಹಾಕಬೇಕು 1 kgನ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಮಸಾಲೆ ಮತ್ತು ಚಿಕನ್ ಎಲ್ಲನೂ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಮಿಕ್ಸಪ್ ಎಲ್ಲ ಆದಮೇಲೆ ಸಾಲ್ಟ್ ಹಾಕ್ಕೋಬೇಕು. ನೀವು ಸಡನ್ನಾಗಿ ಒಂದೇ ಸಲ ಸಾಲ್ಟ್ ಆದರೆ ಚಿಕನ್ ಬೇಗ ಬಾಯ್ಲಬಲ್ ಆಗಲ್ಲ. ಒಂದು ಕಡೆ ಸಾಲ್ಟ್ ಇರುತ್ತೆ, ಒಂದು ಕಡೆ ಇದಿರುತ್ತೆ, ಸೆಪ್ಪೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮಸಾಲೆಗೆಲ್ಲ ಅದು ಕನ್ಸಿಸ್ಟೆಂಟ್ ಆದಮೇಲೆ ಸೊ ನೀವು ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಬೇಗ ಮ್ಯಾರಿನೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಒಂದು ಕಲ್ಲುಪ್ಪು ಹಾಕೋತಿದ್ದೀನಿ. ನಾನು ಸಣ್ಣ ಉಪ್ಪು ಅಷ್ಟು ರಿಕ್ವೈರ್ ಮಾಡಲ್ಲ. ಸೊ ನಾನು ಕಲ್ಲುಪ್ಪು ಹಾಕ್ಕೊಂಡು ಅದು ಕೂಡ ಅದು ಕಲ್ಲುಪ್ಪೆಲ್ಲ ಆದಮೇಲೆ ಸ್ವಲ್ಪ ಅದು ಕೂಡ ಮಿಶ್ರಣ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಒಂದು 10-15 ನಿಮಿಷನೂ ಕೂಡ ಅದು ಪ್ಲೇಟ್ ಮುಚ್ಚಿ ಇಟ್ಬಿಡಬೇಕು. ಯಾಕೆ ಅಂತಂದರೆ 10-15 ನಿಮಿಷ ಇರ್ಬೋದು, ಅದು ಸ್ವಲ್ಪ ಆಯಿಲಿ ಕಂಟೆಸ್ಟೆಂಟ್ ನೀರೆಲ್ಲ ಇರುತ್ತಲ್ಲ, ನೀರೆಲ್ಲ ಹಿಂಗೋವರೆಗೂ ಸ್ವಲ್ಪ ಬಿಡಬೇಕು. ಸೊ ನಾನು ಒಂದು 2-3 ನಿಮಿಷ ಬಿಟ್ಟಿದ್ದೆ ಅಷ್ಟೇ. ನಾನು ಚೆನ್ನಾಗಿ ಹಿಂಡಿದ ನೀರಿದೂ, ಸೊ ನೀರು ಜಾಸ್ತಿ ಇರೋದಿಲ್ಲ.
ಸೊ ಪ್ಲೇಟ್ ಎಲ್ಲ ಮುಚ್ಚಿಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಕಡಾಯಿ ಇಟ್ಟು 1 ಟೇಬಲ್
ಸೊ ಪಕ್ಕದಲ್ಲೇ ಇನ್ನೊಂದು ಕಡೆ ಸ್ಪೂನ್ ಧನಿಯಾ powder, 1 table spoon chilli powder, 1 table spoon pepper powder and jeera powder ಇಷ್ಟನ್ನು ನಾನು ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತೀನಿ. ಯಾಕೆಂತಂದರೆ ಅದು ಡೈರೆಕ್ಟಾಗಿ ಹಾಕಿದಾಗ ಸ್ವಲ್ಪ ಅದು ಹಸಿ ಸ್ಮೆಲ್, ಮಸಾಲೆ ಮಸಾಲೆ ಪೌಡರ್ಸ್ ಥರ ಸ್ಮೆಲ್ ಬರುತ್ತೆ, ಅದು ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಈ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗುತ್ತೆ. ನೋಡಿ, ನೀರೆಲ್ಲ ಆಲ್ಮೋಸ್ಟು 75% ಡ್ರೈ ಕೂಡ ಆಗ್ತಿದೆ. ಇನ್ನೇನು ಡ್ರೈ ಆಗ್ತಾಯಿದೆ ಅನ್ನೋ ಮೂಮೆಂಟಲ್ಲಿ ಸೊ ಈ ಥರ ಪೌಡರ್ನ ಹಾಕ್ಕೊತೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಪೌಡರ್ನ ಹಾಕ್ಕೊತೀನಿ ಫಸ್ಟು, ಆಮೇಲೆ ಬೇಕಾ ನೆಕ್ಸ್ಟ್ ಬೇಕಾದಾಗ ಹಾಕ್ಕೊತೀನಿ. ಎಲ್ಲ ಒಂದೇ ಸಲ ಹಾಕೋದು ತುಂಬ ಖಾರ ಹೆವಿ ಹೊಡೆಯುತ್ತೆ, ಮತ್ತು ಪೌಡರ್ ಪೌಡರ್ ಅನಿಸುತ್ತೆ, ತಿನ್ನೋಕಷ್ಟು ಇಷ್ಟ ಆಗಲ್ಲ, ಮಕ್ಕಳಿಗೆ ಆಗಲಿ ದೊಡ್ಡೋರಿಗೆ ಆಗಲಿ ಯಾರಿಗೂ ಇಷ್ಟ ಆಗಲ್ಲ. ಸೊ ನನಗೆ ಸ್ವಲ್ಪ ಡ್ರೈನೆಸ್ ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಬೇಕಾಗಿತ್ತು. ನನಗೆ ಚಪಾತಿ ದೋಸೆ ಆ ಥರ ಮಾಡ್ಕೊಂಡು ತಿನ್ನಲಿಕ್ಕೆ ಅದು ಈಸಿ ಆಗಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಲಿ ಅಂದ್ಬಿಟ್ಟು ಅದು ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ನಾವು ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ನ ನಾನು ನೀರನ್ನ ಆ್ಯಡಬಲ್ ಮಾಡ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಗ್ರೇವಿ ಬೇಕಾಗಿತ್ತು.
ಹಾಗಾಗಿ ನಾನು ಒಂದು ಗ್ಲಾಸ್ ಮಾತ್ರ ನಾನು ವಾಟರ್ನ ಹ್ಯಾಂಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ಸಾಂಬಾರು ಟೈಪಾದ್ರು ಮಾಡ್ಕೋಬೋದು, ಇಲ್ಲ ತುಂಬ ಡ್ರೈ ಆ ಥರನೂ ಮಾಡ್ಕೋಬೋದು. ಡ್ರೈ ಬೇಡ, ಡ್ರೈಯೇ ಬೇಕಂತ ನೀರು ಆ್ಯಡಬಲೇ ಮಾಡಿಬಿಡಿ, ಜಸ್ಟ್ ಹಾಗೆ ಬಿಟ್ಟರೆ ಅದು ಕೂಡ ಡ್ರೈ ಕೂಡ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಚಿಕನ್ಗೆಲ್ಲ ಮಸಾಲೆ ಹಿಂಗಲಿ ಅಂದ್ಬಿಟ್ಟು ನಾನು ಪ್ಲೇಟ್ ಕೂಡ ಕವರ್ ಮಾಡಿದ್ದೆ. ಅದಾದಮೇಲೆ ಒಂದು 10ರಿಂದ ಒಂದು 15 ಕರಿಬೇವೆಲೆ ಮತ್ತು ಮೇಲ್ಗಡೆ ಕೊತ್ತಂಬರಿ ಇಷ್ಟೆಲ್ಲ ಹಾಕಾದ್ಮೇಲೆ ಅದು ಕೂಡ ಫ್ರೈ ಮಾಡಿ ಒಂದು ಅರ್ಧ ನಿಂಬೆಹಣ್ಣು, ಒಂದರಲ್ಲಿ ಅರ್ಧ ನಿಂಬೆಹಣ್ಣು ಕೂಡ ನಾನು ರಸ ಹಿಂಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ ಲಾಸ್ಟಲ್ಲಿ. ಸ್ಟಾರ್ಟಿಂಗ್ ಹಾಕೋದು ಸ್ವಲ್ಪ ಹುಳಿ ಹುಳಿ ಕಸ್ರೆ ಕಸ್ರೆ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಲಾಸ್ಟಲ್ಲಿ ಹಾಕ್ಕೊಂಬಿಟ್ಟು ಈ ಥರ ಫ್ರೈ ಮಾಡಿ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಗ್ಯಾಸ್ನ ಆಫ್ ಮಾಡಿಬಿಟ್ರೆ ಸಾಕು. ಸೊ ಅದು ಸ್ಟೀಮರಲ್ಲೇ ಸ್ವಲ್ಪ ಹೊತ್ತು ಒಂದು ಅದೆಲ್ಲ ಮಿಶ್ರಣ ಆದಮೇಲೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಈ ಥರ ಪೆಪ್ಪರ್ ರೆಸಿಪಿ ಇಷ್ಟ ಆಗಿದೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಗೂ ಆಗಿರ್ಬೋದು, ದೊಡ್ಡವ್ರಿಗೂ ಆಗಿರ್ಬೋದು, ರಸಮ್ಗೆ, ಚಪಾತಿ, ದೋಸೆಗೆ ಯಾವುದಕ್ಕಾದ್ರು ಕಾಂಬಿನೇಷನ್ ಆಗುತ್ತೆ ಈ ಪೆಪ್ಪರ್ ಚಿಕನ್ ಫ್ರೈ.